<laughs> ಗಾಡ್ ಗಾಡ್ is great ಅಂದರೆ ದೇವರು ದೊಡ್ಡವನ. ಆಕಾಶದಲ್ಲಿರುವ ನಿಲುಕದ ನಕ್ಷತ್ರವನ್ನೇ ಬಿಗಿ ಹಿಡಿದುಕೊಂಡ ವೀರ ಪುರುಷೋತ್ತಮನೆಂದರೆ ಅದು ನಾನೇ. ಭಾಗ್ಯಶ್ರೀಯ ಬಾಗಿಲ ಬಳಿ ಹೋಗಿ ಅವಳ ಭಾವನೆಗಳನ್ನು ಬದಲಾಯಿಸಿ ಅವಳ ಕೈ ಹಿಡಿಯುವ ಭಾಗ್ಯಶಾಲಿ ಅಂದರೆ ಅದು ನಾನೇ. ಜಮೀನ್ದಾರ್, ಜನ ಮೆಚ್ಚಿದ ಜಮೀನ್ದಾರ್. ಇನ್ನು ಮುಂದೆ ನಡೆಯಲಾರದು ನಿನ್ನ ಚದುರಂಗದಾಟ. ನೀನೆಷ್ಟೇ ಧರ್ಮಿಷ್ಠನಾಗಿ ಬೆಟ್ಟದೆತ್ತರ ಬೆಳೆದು ನಿಂತರು ಈ ಟೈಗರ್ನ ಗುಡುಗಿಗೆ ನಿನ್ನ ಧರ್ಮದ ಬೆಟ್ಟ ಉರುಳಲೇಬೇಕು. ರೈತರ ಅಧ್ಯಕ್ಷನೆಂದು ಸೊಕ್ಕಿನಿಂದ ಮನ ಬಂದಂತೆ ಮಾತನಾಡಿ ಅಂದು ನನ್ನಣ್ಣನಿಗೆ ಅವಮಾನ ಮಾಡಿದ ಸೇಡನ್ನ ನಿನಗೆ ನಿನ್ನ ತಂಗಿಯಿಂದಲೇ ಮಾನ ಹರಾಜು ಮಾಡಿ ಅವಳಿಂದಲೇ ನಿನ್ನ ಸರ್ವಾಸ್ತಿಯನ್ನೆಲ್ಲ ನಾ ನಾನೇ ವಿರಾಜಮಾನವನಾಗಿ ಮೆರೆಯದಿದ್ದರೆ ನನ್ನ ಹೆಸರು ದಶಕಂಠ ಲಕ್ಷ್ಮೀಕಾಂತನೇ ಅಲ್ಲ. ಮೊದಲು ಮುಂದಿನ ವಾರ ಮದುವೆಯ ಸಿದ್ಧತೆ, ನಂತರ ಆ ಅಖಂಡ ಬಲಾಢ್ಯನೆಂದು ಬೀಗುತ್ತಿರುವ, ಭುಜಫಲ ಭುಜಬಲ ಪರಾಕ್ರಮನೆಂದು ಬೀಗುತ್ತಿರುವ ಆ ನನ್ನ ವೈರಿ ಭದ್ರನ ಸೊಕ್ಕಡಗಿಸುವುದೇ ನನ್ನ ಕ್ರೌರ್ಯ ಕಾರ್ಯದ ಗುರಿ. ನಂತರ ಅವನಿಗೆ ಬುದ್ಧಿಯ ಬದ್ಧತೆ. ಭದ್ರ, ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ವಿರೋಜಿತ ವಿರಾಜಿತ ಕೀರ್ತಿ ಪ್ರತಾಪ ಭುರಿತ ವಿರಾಜಿತ ಭೂಪ್ರತಾಪ ಸಹಸ್ರಗಾವುದ ಈ ಜಮೀನ್ದಾರನ ಸುವರ್ಣ ಸಾಮ್ರಾಜ್ಯದಲ್ಲಿ ನಾ ವರಾಳಿಯನಾಗಿ ಅವನನ್ನು ಜಮೀನ್ದಾರದ ಪಟ್ಟದಿಂದಿಳಿಸುವ ಕಾರ್ಯದ ಗುರಿಯೇ ನನ್ನ ಸಹೋದರ ಚಂದ್ರಕಾಂತನ ಮಾತುಗಳನ್ನು ಚಾಚೂ ತಪ್ಪದೆ ಪರಿಪಾಲಿಸಿ ನಂತರ ಅವನ ಜಮೀನ್ದಾರದಿಂದ ಪಟ್ಟದಿಂದಿಳಿಸುವುದೇ ನನ್ನ ಕಾರ್ಯ. ಇದು ನನ್ನ ಸಹೋದರ ಚಂದ್ರಕಾಂತನ ಮಾ ಮೇಲಾಣೆ. ಇದು ಸತ್ಯ ಸತ್ಯ ಸತ್ಯ. Bhadra, I will wait.